ಎಲ್ಲರಿಗೂ ನಮಸ್ಕಾರ. ಇವತ್ತಿನ ವಿಡಿಯೋದಲ್ಲಿ ನಾವು ಸಾಗರಕ್ಕೆ ಹೋಗಿದ್ದು, ಅಲ್ಲಿ ನಡೆಯುತ್ತಿರುವ ನವರಾತ್ರಿ ನಮಸ್ಯ ಎನ್ನುವ ಸುಂದರ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿದ್ದು, ನಮ್ಮ ಗುರುಗಳಾದ ಶ್ರೀ ರಾಘವೇಶ್ವರ ಭಾರತಿ ಸ್ವಾಮೀಜಿಯವರ ಆಶೀರ್ವಾದ ಪಡೆದಿದ್ದು, ಒಂದೊಳ್ಳೆ ವಿಡಿಯೋವನ್ನು ಇವತ್ತು ನಿಮ್ಮೊಂದಿಗೆ ಹಂಚಿಕೊಳ್ತಾ ಇದ್ದೇನೆ. ಶರಾವತಿ ನದಿಯ ಎಡದಂಡೆಯಲ್ಲಿ ಹೊನ್ನಾವರದಿಂದ ನಗರಬಸ್ತಿಕೇರಿ ರೋಡಲ್ಲಿ ನಾವೀಗ ಹೋಗ್ತಾ ಇರೋದು. ಈ ರೋಡಲ್ಲಿ ಪರಿಸರವಂತೂ ತುಂಬ ಚೆನ್ನಾಗಿದೆ. ನೀವು ಕೂಡ ನಮ್ಮೊಂದಿಗೆ ಬನ್ನಿ, ನೋಡ್ತಾ ಹೋಗೋಣ. ಇದು ಗೇರುಸೊಪ್ಪ ಬಂಗಾರಮಕ್ಕಿ ಶ್ರೀ ವೀರಾಂಜನೇಯ ದೇವಸ್ಥಾನ. ನಾವೀಗ ಮಲೆ ಮನೆ ಘಟ್ಟ ಹತ್ತುತ್ತಾ ಇದ್ದೀವಿ. ಇಲ್ಲಿ ಒಂದೊಳ್ಳೆ ಫಾಲ್ಸ್ ಕೂಡ ಕಾಣುತ್ತೆ, ಬಂಗಾರ ಕುಸುಮ ಅಂತ ತುಂಬ ಫೇಮಸ್ ಆಗಿರೋದು. ನೋಡಿ, ಅಲ್ಲಿ ಇಲ್ಲಿ ಕಾಣ್ತಾ ಇದೆಯಲ್ಲ, ಇದೇ ಬಂಗಾರ ಕುಸುಮ ಫಾಲ್ಸ್. ಅಲ್ಲಿ ಹೋಗಲಿಕ್ಕೆ ಕೂಡ ಸಹ ಅವಕಾಶ ಇದೆ. ಇಲ್ಲೊಂದು ಒಳ್ಳೆ ವ್ಯೂ ಪಾಯಿಂಟ್ ಇದೆ. ಶರಾವತಿ ಕಣಿವೆ ತುಂಬ ಚೆನ್ನಾಗಿ ಕಾಣುತ್ತೆ. ಇಲ್ಲಂತೂ ಮಂಗಗಳ ಹಾವಳಿ ಜೋರು. ನೋಡಿ, ಇದು ಶರಾವತಿ ಕಣಿವೆ. ಈ ರೂಟಲ್ಲಿ ಹೋಗುವಾಗ ಇಲ್ಲಿ ನಿಂತ್ಕೊಂಡು ನೋಡೋದಕ್ಕೆ ತುಂಬಾ ಚೆನ್ನಾಗಿ ಕಾಣುತ್ತೆ. ಈಗ ಸರ್ಕಾರ ಶರಾವತಿ ಪಂಪ್ ಸ್ಟೋರೇಜ್ ಎನ್ನುವ ಒಂದು ಯೋಜನೆಯನ್ನು ಮಾಡೋದಕ್ಕೆ ಹೊರಟಿದೆ. ಇದರಿಂದ ಶರಾವತಿ ನದಿಯ ಎಡ ಬಲ ದಂಡೆಗಳಲ್ಲಿರುವ ಅನೇಕ ಜನರಿಗೆ ಮತ್ತು ಪ್ರಾಣಿ ಪಕ್ಷಿಗಳಿಗೆ ತುಂಬಾ ಹಾನಿಯಾಗುತ್ತೆ. ಕಾಡಂತೂ ತುಂಬಾ ನಾಶ ಆಗಿಬಿಡುತ್ತೆ. ನೋಡಿ, ಇಷ್ಟೊಂದು ಒಳ್ಳೆಯ ಪರಿಸರವನ್ನು ನಾಶ ಮಾಡೋಕ್ಕೆ ನಮ್ಮ ಸರ್ಕಾರ ಹೊರಟಿರೋದು ತುಂಬ ವಿಷಾದನೀಯ ಸಂಗತಿ. ಈ ಯೋಜನೆಯನ್ನು ವಿರೋಧಿಸಿ ಹೋರಾಟ ಪ್ರತಿಭಟನೆಗಳೆಲ್ಲ ನಡೀತಾನೇ ಇವೆ. ಹಾಗಾಗಿ ಸರ್ಕಾರ ಈ ಯೋಜನೆಯನ್ನು ಇಷ್ಟಕ್ಕೆ ಕೈ ಬಿಡಬೇಕು ಅನ್ನೋದೇ ಎಲ್ಲರ ಆಶಯ.
ದಾರಿ ಮಧ್ಯೆ ಕಾಣೋ ಇಂತಹ ದೃಶ್ಯಗಳೆಲ್ಲ ಕಣ್ಣಿಗೆ ಹಬ್ಬ ಅಂತಲೇ ಹೇಳ್ಬೋದು. ನಾವೀಗ ಸಾಗರದ ಸಮೀಪ ಬಂದ್ವಿ. ನೋಡಿ, ಇಲ್ಲೆಲ್ಲ ಎಷ್ಟು ಚೆನ್ನಾಗಿ ಅಲಂಕಾರ ಮಾಡಿದ್ದಾರೆ ಅಂತ. ನಾವೀಗ ಬಂದ್ವಿ ಇಲ್ಲಿ. ನೋಡಿ, ಇಲ್ಲೇನೆ ಕಾರ್ಯಕ್ರಮ ನಡೀತಾ ಇರೋದು, ನವರಾತ್ರಿ ನಮಸ್ಯ ಎನ್ನುವ ವಿಜಯದಶಮಿ ಹಬ್ಬ.
देवर्षिगणसङ्घातस्तूयमानात्मवैभवायै नमः। भण्डासुरवधोद्युक्तशक्तिसेनासमन्वितायै नमः। सम्पत्करी समारूढसिन्धुरव्रजसेवितायै नमः।
ಅವ್ನು ನೋಡ್ತಾನೆ, ನಾವು ನೋಡ.
ಜಗದ್ವಸ್ತು ಸರ್ವಂ ಕರೆ.
ಸಾಗರ ಕಾಪಿ. ಸುಮ್ಮನೆ ಒಳ್ಳೆ ಕೈ ತೊಳ್ಕೊಂಡು ನೀರಿದ್ದು.
ಈ ನವರಾತ್ರಿ ನಮಸ್ಯಾ ಕಾರ್ಯಕ್ರಮದ ಎಲ್ಲ ವಿಷಯಗಳಲ್ಲೂ ಜೊತೆಗಿರುವಂತಹ ಸಮಾಜ ಹೆಮ್ಮೆಯಿಂದ ಹೇಳಿಕೊಳ್ತೇವೆ. ಯಾವತ್ತು ಚಾರೋಡಿ ಕೊಂಕಣಿ ಸಮಾಜ ರಾಮಚಂದ್ರಾಪುರ ಮಠದ ಬಾಂಧವ್ಯದಲ್ಲಿ ನಿತ್ಯ ನಿರಂತರವಾಗಿದೆ. ನಮ್ಮೆಲ್ಲರ ಮನದಲ್ಲಿ ಆ ಸಮಾಜ ನಿಂತಿದೆ, ನೆಲೆ ಮಾಡಿದೆ. ಇನ್ನು ಮುಂದೂ ಕೂಡ ತಮ್ಮೆಲ್ಲರ ಪ್ರೀತಿ, ತಮ್ಮೆಲ್ಲರ ಒಂದು ಆಶಯ ಈ ಮಠದ ಸತ್ಕಾರ್ಯಗಳಲ್ಲಿ.
ಚಂದ ಆತು ನೋಡು ಮಾಲೆ ಎಲ್ಲ.
ದೊಡ್ಡವರ ಪಕ್ಕದಲ್ಲಿ ಒಬ್ಬರು ಸಣ್ಣವರು ಬೇಕು. ಆ ಸಣ್ಣವರು ನಾರದರು ಬಂದು ನೆನಪು ಮಾಡ್ತಾರೆ, ಅಮ್ಮ ನೀನು ಇದಕ್ಕೋಸ್ಕರ ಬಂದವಳು, ನಿನ್ನ ಆಗಮನ ಆಗಿದ್ದೇ ಇದಕ್ಕೋಸ್ಕರವಾಗಿ, ಭಂಡಾಸುರನ ಸಂಹಾರಕ್ಕೋಸ್ಕರವಾಗಿ, ದುಷ್ಟ ಸಂಹಾರಕ್ಕೋಸ್ಕರವಾಗಿ ಆಗಿರುವಂಥದ್ದು. ಮತ್ತು ಅದು ಆಗಲೇಬೇಕಾದ್ದು ಯಾಕೆಂದ್ರೆ ಅಯಂ ಭಂಡಾಸುರೋ ದೇವಿ ಬಾಧತೆ ಜಗತಾಂ ತ್ರಯಂ. ಮೂರು ಲೋಕವಿದೆ. ಯಾಕೆಂದ್ರೆ ಎಲ್ಲ ಬಂದು ಇಲ್ಲೇ ಉಳ್ಕೊಂಡ್ಬಿಟ್ಟಿದ್ದಾರೆ. ದೇವಿಯ ಸಾಮ್ರಾಜ್ಯ ಇದೆಯಲ್ಲ ಶ್ರೀಮನ್ ನಗರ, ಈ ಶ್ರೀಮನ್ ನಗರದಲ್ಲಿ ಸಮಸ್ತ ದೇವತೆಗಳು ಬಂದು ನೆಲೆಸಿಬಿಟ್ಟಿದ್ದಾರೆ. ಆ ಲೋಕಗಳು ಶೂನ್ಯ ಆಗಿದೆ. ಹಾಗಾಗಿ ಅಮಂಗಲಾನಿ ಶೂನ್ಯಾನಿ ಮೃಷಾರ್ಥಾನಿ, ಆ ಲೋಕಗಳು ಅಮಂಗಲ. ಈಗ ಯಾಕೆಂದ್ರೆ ಮಂಗಲ ಆ ದೇವತೆಗಳೆಲ್ಲ ಇಲ್ಲ, ಮಂಗಲ ವಸ್ತುಗಳಿಲ್ಲ, ಮಂಗಲ ಸಾನ್ನಿಧ್ಯಗಳಿಲ್ಲ. ಶೂನ್ಯಾನಿ ಅವರೇ ಇಲ್ಲ, ಶೂನ್ಯ. ಯಜಮಾನರು ಇಲ್ಲದೆ ಇದ್ರೆ ಶೂನ್ಯ ಆಗದೆ ಇನ್ನೇನಾಗುತ್ತೆ? ಮೃಷಾರ್ಥಾನಿ ವ್ಯರ್ಥವಾಗಿಬಿಟ್ಟಿದೆ. ಸ್ವರ್ಗಲೋಕ ಯಾತಕ್ಕೋಸ್ಕರ ಇದೆ, ಆ ಕಾರ್ಯ ಆಗ್ತಾ ಇಲ್ಲ. ಯಕ್ಷಲೋಕ ಯಾತಕ್ಕೋಸ್ಕರ ಇದೆ, ಆ ಕೆಲಸ ನಡೀತಾ ಇಲ್ಲ, ಶೂನ್ಯ ಆಗಿದೆ. ಹಾಗಾಗಿ ನೀನು ಅರ್ಪಣೆ ಮಾಡಿದ್ರೆ ಹೋಗ್ತಾರೆ ಅವರು. ಇದು ನೀ ಅರ್ಪಣೆ ಮಾಡಿದ್ರು ಅವ್ರಿಗೆ ಹೋಗಕ್ ಮನ್ಸಿಲ್ಲ, ನೀ ಅರ್ಪಣೆ ಮಾಡಿದ್ರಂತೂ ಅವ್ರು ಯಾರು ಹೊಂದಾಡೋದೇ ಇಲ್ಲ, ಸುಖವಾಗಿದ್ದಾರೆ. ಅವ್ರಿಗೆ ಯಾವ ಹೊಣೆಗಾರಿಕೆಯೂ ಇಲ್ಲ. ಅವರವ್ರ ಲೋಕಗಳಲ್ಲಿ ಹೊಣೆಗಾರಿಕೆ ಇರ್ತದೆ. ಇಲ್ಲಿ ಯಾವ ಹೊಣೆಗಾರಿಕೆಯೂ ಇಲ್ಲ. ಎಲ್ಲ ದೇವಿ ಮತ್ತು ಆಕೆಯ ಮಂತ್ರಿಗಳು, ಸೇನಾಪತಿಗಳು ಆಕೆಯ ಒಳಗೆ ಇದೆ, ಅದು ನಡೀತಾ ಇದೆ. ಸುಖವಾಗಿದ್ದಾರೆ ದೇವತೆಗಳು. ಅವ್ರನ್ನ ಕಳುಹಿಸಿಕೊಡುವುದು.
ಪಟಹ, ಢಕ್ಕ, ಢಕ್ಕಿ, ಲಿಂಗಣ, ಶೇಲುಕ. ಕೆಲವು ನೀವು ಹೆಸರು ಮಾತ್ರ ಕೇಳಿರ್ತೀರಿ ಅಥವಾ ಹೆಸರು ಕೇಳಿರೋದಿಲ್ಲ. ಶೇಲುಕ.
ಇಷ್ಟು ಹೊತ್ತಿನವರೆಗೆ ನಡೆದ ಇಲ್ಲಿಯ ಸುಂದರ ಕಾರ್ಯಕ್ರಮವನ್ನು ಕಣ್ತುಂಬಿಕೊಂಡು ನಾವು ಮುಂದೆ ಎಲ್ಲಿಗೆ ಹೋದ್ವಿ ಅನ್ನೋದನ್ನು ಇನ್ನೊಂದು ವಿಡಿಯೋದೊಂದಿಗೆ ತಮ್ಮೊಂದಿಗೆ ಹಂಚಿಕೊಳ್ತೇನೆ. ಈ ವಿಡಿಯೋ ತಮ್ಮೆಲ್ಲರಿಗೂ ಇಷ್ಟವಾಗಿರಬೇಕಲ್ವಾ? ಇಷ್ಟವಾದರೆ ಒಂದು ಲೈಕ್ ಮಾಡಿ, ಹಾಗೆ ತಮ್ಮ ಆತ್ಮೀಯರಿಗೂ ಕೂಡ ವಿಡಿಯೋವನ್ನು ಶೇರ್ ಮಾಡಿ. ಮತ್ತು ವಿಡಿಯೋವನ್ನು ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ನೋಡಿ. ಸಿಗೋಣ ಇನ್ನೊಂದು ಹೊಸ ವಿಡಿಯೋದೊಂದಿಗೆ. ಧನ್ಯವಾದಗಳು.